Nagaraj Bolshetti ಅವರಲ್ರಿ ಅಣ್ಣಾರ?
ಹೌದ್ರಿ.
ಹಾಂ, ನಮಸ್ಕಾರ ರೀ, ರಾಜೇಂದ್ರ ಖೂಬಾರಿ.
ನಮಸ್ಕಾರ ನಮಸ್ಕಾರ.
ಹಾಂ, ನಾಗರಾಜ್ ಅವರೇ, ತಮ್ಮದು ವಿಡಿಯೋ ಕಳಿಸಿದ್ರಿ, ಅದಕ್ಕೆ ನಂದು ಫಸ್ಟ್ ನನ್ನ thanks ರಪ್ಪ.
ಹಾಂ.
ಯಾಕಂದ್ರೆ ನೀವು ಕಡಿ ವರ್ಷದಿಂದ ಒಂದು ವರ್ಷಲಿಂದ ನೀವು ನಮ್ಮ ಸಂಗಡ ಕಲ್ತೀರಿ.
ಏ
ಎದಕ್ಕೆ ಕಬ್ಬು ಬೆಳೆಯಕ್ಕೆ ಸಲುವಾಗಿ ನೀವು ನಮ್ಮ ಸಂಗಡ ಕಲ್ತ್ರಿ. ಸಾವಯವದಾಗ ತಾವು ತಾವು ಬಂದಿದ್ದಕ್ಕೆ ಭಾಳ ಖುಷಿ ಆಯ್ತು ನನಗೆ. ನಿಮ್ಮಂಥ ಓದ್ದೋರು ಮಾಡಿದವರು ಸಾವಯವಕ್ಕೆ ಬರ್ಬೇಕು ರೀ. ಇದು ನಮ್ಮದು ಒಳಗಿನ ಮನ್ಸಿನ ಮಾತದ್ರಿ ನಾಗರಾಜ್ ಅವರೇ.
ಹೌದು. ಹ್ಞೂ.
ಒಂದು ಎರಡನೇದು, ಕಡಿ ಸಲ ನೀವು ಕೆಮಿಕಲ್ ಗೊಬ್ಬರ ಮೊದಲು ಉಪಯೋಗಿಸ್ತಿದ್ರಿ ಅಥವಾ ನೀವು D A P urea ಇಂಥವೆಲ್ಲ ಉಪಯೋಗಿಸ್ತಿದ್ರಿ, ಅಲ್ಲಿಂದ ನೀವು ನಮ್ಗೆ ಬಂದ್ರಿ.
ಹೌದು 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 ಹೌದು.
ನನಗೊಂದು ಸ್ವಲ್ಪ ನಿಮ್ಮದು ಟೋಟಲ್ ಏನೇನು ಆಗ್ಯದ, ಹೆಂಗೆ ಆಗ್ಯದ ಅಂತ ಸ್ವಲ್ಪ ತಾವು ಹೇಳ್ತೀರೇನ್ರಿ ನಾಗರಾಜ್ ಅವರೇ?
ಹಾಂ, ಶುಗ್ ಶುಗರ್ ಕೇನ್ದು ನಂದು ಫಸ್ಟ್ ಪಡ ಫಸ್ಟ್ ಪ್ಲಾಂಟೇಶನ್ ಇದ್ದಾಗ ರೀ ಕೆಮಿಕಲೇ ಯೂಸ್ ಮಾಡ್ತೀನಿ ನಾನು.
ಹ್ಞೂ ರೀ. ಹ್ಞೂ ರೀ.
ಈ ಸರ್ತಿ ಅದು ಒಂದು ಟೂ ಏಕರ್ಸ್ ನಿಮ್ಮದು ಎಕ್ಸ್ಪಿರಿಮೆಂಟೆಲ್ಲ ಮಾಡೋಣ ಅಂತ ವಿಚಾರ ಮಾಡಿದೆ.
ಹ್ಞೂ ರೀ.
ನಾ ಯಾವ ಟೂ ಏಕರ್ಸ್ ಚೂಸ್ ಮಾಡ್ದಂದ್ರೆ ಆ ಟೂ ಏಕರ್ಸ್ ಸ್ವಲ್ಪ ಡಿಸೀಸ್ಡ್ ಇತ್ತು.
ಹ್ಞೂ ರೀ.
ಅದು ಏನದ, ಫಸ್ಟ್ ಟೈಮ ನಂಗೆ thirty five to thirty eight tons ಒಳಗಾಗಿ ಅದ್ರದ್ದು ಔಟ್ಪುಟ್ ಇತ್ತು, ಅದಕ್ಕೆ ಹೆಚ್ಚಿಗೆ ಇರಲಿಲ್ಲ.
ಹ್ಞೂ ರೀ. ಹ್ಞೂ ರೀ. ಹ್ಞೂ ರೀ.
ಅಚ್ಚಕ್ಕೆ ಅದ್ರ ಮ್ಯಾಗೆ ಮಾಡಮ್ ಡಿಸೀಸ್ ಮ್ಯಾಗೆ ಯಾಕನ ಫ್ರೆಶ್ ಇದ್ರನ್ಯಾಗ ಅಂತ ಸ್ವಲ್ಪ ರಿಸ್ಟ್ರೇನ್ ಆಗಿ ಯೂಸ್ ಮಾಡಿದೆ ನಾನು ನಿಮ್ಮ ಪ್ರಾಡಕ್ಟ್.
ಹ್ಞೂ ರೀ. ಹ್ಞೂ ರೀ. ಹ್ಞೂ ರೀ.
ಅದ್ರದ್ದು ಒಂದು ವರ್ಷ ಈಗ ಮೊನ್ನೆ ಹಾರ್ವೆಸ್ಟ್ ಮಾಡಿದ್ರ ಮ್ಯಾಲೆ fifty two to fifty five ton ರೇಂಜ್ನಾಗ, ಯಾಕಂದ್ರೆ ಮಷಿನ್ ಕಟಿಂಗ್ ಇರ್ತದೆ, ಕೆಲವೊಂದು ಅಲ್ಲೇ ಬಿದ್ದಿರ್ತದ.
ಹ್ಞೂ ರೀ. ಹೌದು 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 ರೀ. ಹ್ಞೂ ರೀ.
ಸೊ ನಾವು fifty two to fifty five ton ನನಗೆ ಪರ್ ಎಕರ್ ಎವರೇಜ್ ಬಂತ್ರಿ ನನಗೆ.
ಓಕೆ, ಅಂದ್ರೆ ನೀವು
ಮದ್ ಮೊದಲ್ ಪ್ರಾಡಕ್ಟ್ಕ ನನಗೆ ಪ್ರೊಡಕ್ಟಿವಿಟಿ ಹೆಚ್ಚಿಗೆ ಬಂತ್ರಿ, ಔಟ್ಪುಟ್ ಹೆಚ್ಚಿಗೆ ಬಂತು.
ಹ್ಞೂ ರೀ.
ಆದ್ರೆ ನೀವು ಹೇ ನೀವು ನಿಮ್ಮ ಪ್ರಾಡಕ್ಟ್ ಎಷ್ಟು ಔಷಧ ಹಾಕ್ಬೇಕಂದ್ರಿ ಅದ್ರ ಅರ್ಧಾನೇ ಹಾಕಿನ್ರಿ ನಾ,
ಅಂದ್ರೆ ನೀವು ನನ್ನ ಗೊಬ್ಬರ ಪೂರ ಉಪಯೋಗಿಸ್ಲಿಲ್ಲ ಕುಳೆ ಕಬ್ಬಿಗೆ ರೀ?
ಪೂರಾ ಉಪಯೋಗಿಸಿಲ್ರಿ. ಹಾಂ, ಕಬ್ಬ ಡಿಸೀಸ್ಡ್ ಅದ ಬ್ಯಾಡಪ್ಪ ಖರಾಬ್ ಅದ ಅಂತ ಕೇಸ್ ನಾ ಹೆಚ್ಚಿಗೆ ರೊಕ್ಕ ಹಾಕಕ್ಕೆ ಹೋಗಿಲ್ಲ.
ಹೌದು. ಹ್ಞೂ ರೀ.
ಬಟ್ ಅದು ಏನಾಯ್ತಂದ್ರೆ ನಿಮ್ಮ ಪ್ರಾಡಕ್ಟ್ ಏನದ ಉಲ್ಟಾ ಸ್ವಲ್ಪ ಹೆಚ್ಚಿಗೆ ಕೊಡ್ತೀರಿ ನಂಗೆ ಔಟ್ಪುಟ.
ಅಂದ್ರೆ ಮುನ್ನೆ ಲಿಟ್ರಲಿ ಮೂವತ್ತು ಪರ್ಸೆಂಟ್ ಸನಿ ಹೆಚ್ಚಿಗೆ ಆಯ್ತಲ್ರಿ ಅಣ್ಣಾರ.
ಹೌದ್ರಿ, ಒಂದು
ಮೂವತ್ತೈದು ವರ್ಸಸ್ ನೀವು ಮೂವತ್ತೈದು ಅಂದ್ರಲ್ರಿ ಕೆಮಿಕಲ್ ಗೊಬ್ಬರದಾಗ ಬೆಳೆದಿದ್ದು, ಐವತ್ತೆರಡು ಹಿಡಿದು ಐವತ್ತೈದು ಅಂದ್ರೆ ಮೂವತ್ತೈದು ಹಿಡಿದು ಮೂವತ್ತು ಮೂವತ್ತೈದು ಪರ್ಸೆಂಟ್ ಮ್ಯಾಕ್ ನಿಮ್ಗೆ ಇಳುವರಿ ಜಾಸ್ತಿ ಬಂತಲ್ರಿ ನಾಗರಾಜ್ ಅವರೇ.
ಹಾಂ, ಹೌದು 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 ಹೌದು. ಜಾಸ್ತಿ ಆಯ್ತು ಜಾಸ್ತಿ ಆಯ್ತು ರೀ ಅದು. ಮತ್ತು ಹಾಫ್ ಡೋಸೇಜ್ನಾಗ ಇನ್ನ ಜರ ಅದು ಮತ್ತು ಡಿಸೀಸ್ಡ್ ಅದ ಅಂತ, ಇಲ್ಲಾಂದ್ರೆ ಸ್ವಲ್ಪ ಇನ್ನೊಂದು ಜರ ವರ್ಕ್ ಮಾಡಿದ್ದೀವಿ ಅಂದ್ರೆ ಇನ್ನೊಂದು ಸ್ವಲ್ಪ ಎಕ್ಸ್ಟ್ರಾ ಬರ್ತಿತ್ತೇನೋ ಅದು.
ಹಾಂ, ಡೋಸೇಜ್ ಹಾಫ್ ಕೊಟ್ಟಿರಿ. ಹೌದು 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 ರೀ. ಬರ್ತಿತ್ತು. ಹೌದು ಹೌದು ರೀ.
ಈ ಸರ್ತಿ ನೋಡೋಣ ಅಂತ.
ಹ್ಞೂ ರೀ.
ಅದು ಅಲ್ಲದೆ ಮತ್ತು ಒಂದು ಹಾಫ್ ಎಕರ್ ನಿಮ್ಮದೇ ಮೆಥಡ್ನಾಗ ಮಾಡಿದೆ, ಅದಕ್ಕೆ ಭೀ ಹಾಫ್ ಹೊಸ ಬೀಜ ಐತ್ರಿ ಅದು, ಅದಕ್ಕೆ ಭೀ ಹಾಫೇ ಡೋಸೇಜ್ ಕೊಟ್ಟಿನಿ.
ಹ್ಞೂ ರೀ. ಹ್ಞೂ ಹ್ಞೂ ರೀ.
ಬಟ್ ಅದರ ಔಟ್ಪುಟ್ ನೋಡಿದ್ರ ಹಾರ್ವೆಸ್ಟರ್ ಮಷಿನ್ ಕಟ್ ಮಾಡ್ಲಿಕ್ಕೆ ಬರಲ್ಲ ಅಂತ ಪರಿ ವಜ್ಜಿ ಅಷ್ಟು ಪಿಂಡ್ರಿ.
ಹ್ಞೂ ರೀ.
ಒಂದು ಒಂದರೆ ಪರ್ಟಿಕ್ಯುಲರ್ಲಿ ಇಷ್ಟು ಅಡಲ್ಕಿತ್ರಿ, ಅಷ್ಟು ಚಲೋ ಚಲೋ ಕ್ವಾಲಿಟಿ ಬಂದದ್ರಿ.
ಓ
ನಾ ಮತ್ತೆ ಉಪಯೋಗಿಸ್ತೀನಿ ಅದು.
ಅದು ಅಂದ್ರೆ ಈಗ ಅದು ಬೀಜದ ಸಲುವಾಗಿ ಹಚ್ಚಿದ ಹಾಫ್ ಏಕರ.
ಅದು ಬೀಜದ ಸಲುವಾಗಿ ಇಟ್ಟೀನಿ ರೀ.
ಅಂದ್ರೆ ನೀವು ನಿಮ್ಮ ನಿಮ್ಮ ಪ್ರಕಾರ ಹೇಳೋದು ಏನಾಯ್ತಂದ್ರೆ, ನೀವು ಮೊದಲು ಕೆಮಿಕಲ್ ಉಪಯೋಗಿಸಿ D A P urea ಉಪಯೋಗಿಸಿದಾಗ ಮೂವತ್ತೈದು ಟನ್ ಬತ್ತು. ಆ ಬೆಳೆ ನಿಮ್ಮ ರೋಗಗ್ರಸ್ತ ಇದ್ದಿದ್ದಕ್ಕೆ ಎರಡನೇ ಬೆಳೆಗೆ ಏನು ಮಾಡಿದ್ರಿ, ನಮ್ಮ Khuba Soil condition ಅಂದ್ರೆ ಕುಳೆ ಕಬ್ಬಿಗೆ ನೀವು ನಮ್ಮ Khuba Soil condition ಉಪಯೋಗಿಸಿ ಆ ರೋಗ ಇದ್ರೂ ನಿಮ್ಗೆ ಐವತ್ತೈದು ಟನ್ ಬತ್ತು, ಐವತ್ತೆರಡು ಹಿಡಿದು ಐವತ್ತೈದು ಟನ್ ಬತ್ತು ಅನ್ನೋದೊಂದು ಮಾತಾಡಿದ್ರಿ.
ಹೌದು, ಎಸ್ ಎಸ್,
ಅಂದ್ರೆ ಮೂವತ್ತೈದು ಪರ್ಸೆಂಟ್ ಸನಿ ಸನಿ ನಿಮ್ಗೆ ಇಳುವರಿ ಜಾಸ್ತಿ ಬಂತು ಅಂತ ಅನ್ನೋದು ಒಂದು ಮಾತಾಡಿದ್ರಿ.
ಹೌದು ಹೌದು ಹೌದು,
ಎರಡನೇದು ಏನಂದ್ರಿ, ಇನ್ನೊಂದು ಅರ್ಧ ಎಕರೆ ಇನ್ನು ಅದು ರೋಗಗ್ರಸ್ತ ಕಬ್ಬನ್ನ ತೆಗಿಬೇಕು, ಬೇರೆ ಏನು ಹೊಸ ಹೊಸದು ಹಚ್ಬೇಕಂತ ಹೇಳಿ ಮತ್ತೆ ಹೊಸ ಕಬ್ಬು ಹಚ್ಚಿದ್ರಿ.
ಹ್ಞೂ
ಯಾವ್ದು ಟೂ ಸಿಕ್ಸ್ ಫೈವ್ ವೆರೈಟಿ ಅಂತ ಏನೋ ಅಂದ್ರಿ ನಂಗೆ.
ಹೌದು ಹೌದು, ಟೂ ಸಿಕ್ಸ್ ಫೈವ್ ರೈಟ್.
ಹ್ಞೂ ಸೊ ಟೂ ಸಿಕ್ಸ್ ಫೈವ್ ವೆರೈಟಿದಾಗ ಮಷೀನ್ ಒಯ್ದು ಕಟ್ ಮಾಡಿದ್ರೆ ಕಟ್ ಆಗ್ಲಾರ್ದಂತ ದಪ್ಪ ಆಗ್ಯದ ಅನ್ನೋದು ಒಂದು ಮಾತು ಅಂದ್ರಿ ತಾವು.
ಹೌದು ಹೌದು
ಈಗ ಅದನ್ನ ಈಗ ನೆಕ್ಸ್ಟ್ ಪ್ಲಾಂಟೇಶನ್ ಮಾಡಕತ್ತೀರಿ ಈಗ, ಯಾವ್ದ್ರಿ?
ಹೌದು ಹೌದು, ಅದು ಬೀಜ ಮಾ ಪ್ಲಾಂಟೇಶನ್.
ಈ ಅದ್ರ ಬೀಜ ಮಾಡ್ಕೊಂಡು ಮಾಡ್ಬೇಕಂತೀರಿ.
ಎಸ್,
ಸೊ ಈಗ ಈ- ಈ- ಈ ಸಲ ಡೋಸೇಜ್ ಎಷ್ಟು ಕೊಡ್ಬೇಕಂತೀರಿ?
ಈ ಸರ್ತಿ ಫುಲ್ ಡೋಸೇಜ್ ಕೊಡ್ತೀನಿ ರೀ. ಏನ ನೀವು ಹೆಚ್ಚಿಗೆ ಕೊಡು ಅಂದ್ರೆ ಹೆಚ್ಚಿಗೆ ಕೊಡ್ತೀನಿ ರೀ.
ಏ ಇಲ್ರಪ್ಪ, ಬೇಡ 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 ಬೇಡ.
ಯಾಕಂದ್ರೆ ರಿಸಲ್ಟ್ ಬಂದದ್ರಿ ನಂಗೆ ನಂಗೆ ಅದು ಬೇಕು.
ಹ್ಞೂ
ನಾ ರೊಕ್ಕ ಹೆಂಗಾಗ್ತಾರೆ ಭೀ ಹಾಕ್ತಾ ಇದ್ದೀನಿ, ಬಟ್ ಹಾಕಿದ್ಕೆ ನನಗೆ ರಿಸಲ್ಟ್ ರಿಟರ್ನ್ ಬೇಕು ವಾಪಸ್.
ಹ್ಞೂ ಹೌದು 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 ರೀ.
ಹಾಂ ಹೌದಾ? ಸೊ ಅದು ಒಂದು ರೀ. ಮತ್ತು ಅದು ಅಲ್ಲದೆ ನಂಗೆ ಮೇನ್ ಈಗ ರೊಕ್ಕ ಬರ್ತಾವ ಹೋಗ್ತಾವ, ಒಂದು ದಿವ್ಸ ಇರ್ತದ ಒಂದು ದಿವ್ಸ ಇರಲ್ಲ, ವಾತಾವರಣ ಬೆಳಿ.
ಹ್ಞೂ
ಮೇನ್ ಅಂದ್ರೆ ನನ್ನ ಸಾಯಿಲ್ ಕ್ವಾಲಿಟಿ ಸೂಪರ್ ಆಗ್ಯದ ರೀ. ಒನ್ that is main.
ಅಂದ್ರೆ ಹ್ಞೂ ರೀ
ಯಾಕಂದ್ರೆ ತೆಳ್ಳಗಾಕೋತ ಹೊಂಟದ್ರಿ ಇದು ಒಂದು.
ಹ್ಞೂ ರೀ
ಮತ್ತು ನೀರು ಮೊದ್ಲು ಜಾಸ್ತಿ ಹತ್ತಿತ್ರಿ, ಈಗ ನೀರು ಜರ ಕಮ್ಮಿ ಹತ್ತದ.
ಹ್ಞೂ ರೀ ಹ್ಞೂ ರೀ
ಮೊದ್ಲ ಐದನೇ ದಿವಸ ನಾಲ್ಕನೇ ದಿವ್ಸಿಗೆ ಮತ್ತೆ ಇನ್ನೊಮ್ಮೆ ನೀರಿಗೆ ಬರ್ತಿತ್ರಿ, ಈಗ ಇಲ್ರಿ, ಎಂಟು ದಿವಸ ಹತ್ತು ದಿವಸ ಹೋಗ್ತದೆ.
ಹ್ಞೂ ರೀ ಹ್ಞೂ ರೀ.
ಹಾಂ
ಇದು ಕಡಿ ವರ್ಷ ಫಸ್ಟ್ ಟೈಮ್ ಅದಲ್ರಿ, ಈ ವರ್ಷ ಇನ್ನೂ ಕಮ್ಮಿ ಆಗ್ತದೆ ರೀ ನೀರು ಕನ್ಸಂಪ್ಷನ್.
ಹಾಂ ಹೌದೇನ್ರಿ?
ಹ್ಞೂ ರೀ
ಹಾಂ ಹಾಂ ಹಾಂ. ಅಲ್ಲಿ ಏನದ ನೀರಿನ ಕ್ವಾಂಟಿಟಿ ರೀ ನನಗೆ ಮೇನ್ ಅದೇ ಇರ್ತದೆ ರೀ. ಯಾಕಂದ್ರೆ ನಾವು ಒಂದು ಎಕರ್ ಜಾಸ್ತಿ ಬೆಳಿಬೋದು ಈಗ, ಅಂದ್ರೆ ಒಂದು ಲಾಖ ರೂಪಾಯಿ ಜಾಸ್ತಿ ಬಂದಂಗೆ ಐತೆ ನನಗೆ.
ಹ್ಞೂ ಆರಾಮ್ ಸರ್. ಹೌದು ಹೌದು ಹೌದು.
ಅಲ್ಲಿ ನನಗೆ ಇದು ಪ್ರಾಫಿಟೇಬಲ್ಲೇ ಆಗ್ಲಿಕತ್ತದ ರೀ.
ಹ್ಞೂ ರೀ.
ಸೊ ನಂದು ಸಾಯಿಲ್ ಕ್ವಾಲಿಟಿ ಇಂಪ್ರೂವ್ ಆಗ್ತದೆ ರೀ. ಮತ್ತು ಇನ್ನೊಂದು ನಿಮ್ಮ ಪ್ರಾಡಕ್ಟ್ನಾಗ ನೋಟಿಸ್ ಏನು ಮಾಡೀನಂದ್ರೆ, ಲೀವ್ಸ್ ಯಾವಾಗೂ ಡಾರ್ಕ್ ಗ್ರೀನ್ ಕಲರ್ ಬರ್ಬೇಕು ಪ್ರಾಡಕ್ಟ್, ಅದು ಬರ್ತದೆ ರೀ.
ಹೌದು ಹೌದು.
ಬಟ್ ನಿಮ್ದ್ರೊಳಗೆ ಸ್ಲೋ ಆಗಿ ಬರ್ತದೆ, ಸ್ಲೋ ಆ್ಯಂಡ್ ಸ್ಟಡಿ ವರ್ಕ್ ಆಗ್ತದೆ ನಿಮ್ದು.
ಹ್ಞೂ ಹ್ಞೂ ರೀ
ಕೆಮಿಕಲ್ದವ್ರದ್ದು ಬಾಜುದವ್ರದ್ದು ಅವ್ರದ್ದು ಭೀ ನೋಡಿದ್ರ ನಾ ಅವ್ರದ್ದು ಎಕ್ದಮ್ ಬರ್ತದ, ಬಟ್ ಅವ್ರದ್ದು ಅವ್ರದ್ದು ಹದಿನೈದು ದಿವಸ ಒಂದು ತಿಂಗಳ, ನನ್ನ ಹದಿನೈದು ದಿವಸ ಒಂದು ತಿಂಗಳ ಆಗಿ ನೋಡಿದ್ರಲ್ರಿ ಜಮೀನು ಆಸ್ಮಾನ್ ಫರ್ಕ್ ಇರ್ತದೆ. ಅವ್ರು ನನ್ಕ ಪೈಲೆ ಎರಡು ತಿಂಗಳ ಪೈಲೆ ಬೆಳೆಸ್ದವ್ರದ್ದು ನಂದು ಸಿಕ್ಸ್ ಮಂತ್ಸ್ ಆಗಾನ ಅವ್ರದ್ದು ನಂದು ಹೈಟ್ ಲೆವೆಲ್ ಸೇಮ್ ಇರ್ತದೆ, ನನ್ನ ಡಾರ್ಕ್ ಗ್ರೀನ್ ಇರ್ತದೆ. ಅವ್ರದ್ದು ಇಮಿಡಿಯೇಟ್ ಕಂಡು ಬರ್ತದ, ನಮ್ ಜರ ಸ್ಲೋ ಆಗಿ ಹೋಗ್ತದ, ಬಟ್ ಸ್ಟಡಿ ಆಗಿ ಮ್ಯಾಕತ್ತೆ ಹೊಂಟದ.
ಹ್ಞೂ ರೀ.
ಇದು ಒಂದು ಪ್ರಾಡಕ್ಟ್ ನೋಡೀನ್ರಿ ನಾ, ಸ್ಲೋ ಆ್ಯಂಡ್ ಸ್ಟಡಿ ಅದ, ನೀರು ಕಮ್ಮಿ ಅದ ಮತ್ತು ಸಾಯಿಲ್ ಕ್ವಾಲಿಟಿ ಭಾಳ ಇಂಪ್ರೂವ್ ಆಗ್ಯದ. ಇವು ಮೂರು ಏನವ ನನಗೆ ಮೇನ್ ಫಸ್ಟ್ ಔಟ್ಪುಟ್ ಏನದ ರೀ, ಬಿಸಿಲ ಗಾಳಿ ನಾವು ಹೆಂಗೆ ಮ್ಯಾನೇಜ್ ಮಾಡ್ತೀವಿ, ಏಟ್ ಸಸಿ ಅವ, ಸೊ ಅದ್ರ ಮ್ಯಾಗ ಡಿಫ್ರೆನ್ಸ್ ಆಗ್ತದೆ. ಬಟ್ ಇವು ಏನವಲ್ಲ ಮೇನ್ ಇದು ಎಸೆನ್ಷಿಯಲ್ ನನಗನ್ಸಿದು. ಅಲ್ಲಿ ನಾ ಅನ್ಕೋಬೋದು ಎಸ್ ಇದು ಯೂಸ್ ಮಾಡಿದ್ರಲಿಂದ ನಂದು ಹೊಲಕ್ಕರೆ ಪ್ರಾಫಿಟ್ ಆಗಲೇ ಆಗಿದೆ ಅಂತ. ಈಗ ನನಗಾಗಿಲ್ಲ ಅಂದ್ರೆ ನಾ ಏನು ಮಿಸ್ಟೇಕ್ ಮಾಡೀನಿ, ನಾ ಅದು ಕರೆಕ್ಷನ್ ಮಾಡ್ಕೋಬೇಕು ಅಷ್ಟೇ. ಸೊ ಈ ಸರ್ತಿ ಏನದ ರೀ ಸೇಮ್ ಕಾನ್ಸೆಪ್ಟೇ ನಿಮ್ದು ಏನದ ಫುಲ್ ಡೋಸೇಜ್ನಾಗ ಯೂಸೇಜ್ ಮಾಡ್ಬೇಕಂತ ನಾ ಈ ಸರ್ತಿ ಸ್ವಲ್ಪ ಹೆಚ್ಚು ಖರ್ಚು ಅದಕ್ಕೆ ಇದಕ್ಕೆ ಆಲ್ಮೋಸ್ಟ್ ಆಲ್ ನೀವು ಹ್ಯಾಂಗೆ ಮ್ಯಾನೇಜ್ ಮಾಡ್ತಾರೆ ಇಂಡಿವಿಜುವಲ್ ಹೊಲನ್ಯಾಗ ಕಸನ್ಯಾಗ ಅದು ಇರ್ತದೆ.
ಕಡಿ ಸಲ ಕಮ್ಮಿ ಮಾಡಿದ್ರಿ, ಈ ಸಲ ಇದು ಮಾಡೋದು ಖರ್ಚು ಹೆಂಗೆ ಅನಿಸ್ತದೆ ರೀ ನಾಗರಾಜ್ ಅವ್ರು ನಿಮ್ಗೆ?
ಈಗ ನೀವು ಇಂಟರ್ ಕ್ರಾಪಿಂಗ್ ಬಗ್ಗೆ ಹೇಳಿದ್ರಿ, ಬೀಜ ಹಾಕಿ ನಡು ಇಂಟರ್ ಕ್ರಾಪಿಂಗ್ ಸದಿ ತೆಗಿಬೇಡ ಅಂತ, ಅವನ್ನ ಲಾಸ್ಟ್ ಟೈಮ್ ಮಾಡಿಲ್ಲ, ಈ ಸರ್ತಿ ಮಾಡ್ತೀನಿ ನಾವು.
ಹೌದು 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 ಹೌದು. ಹ್ಞೂ ರೀ, ಮಾಡಿ.
ಯಾಕಂದ್ರೆ ಆ ಟೈಮ್ ಆ ಟೈಮ್ ಅವು ಮಾಡಿಲ್ಲ ಅಂತ ಸ್ವಲ್ಪ ಎಕ್ಸ್ಪೆನ್ಸ್ ಜಾಸ್ತಿ ಇರ್ತದೆ, ತೆಗೆಯೋದು ಹಾಕೋದು ಲೇಬರ್ ತರಿಸೋದು.
ಹೌದು ಹೌದು ಹೌದು.
ಈ ಸರ್ತಿ ಅದು ಮಾಡಿ ನೋಡಿ ನಾ ಅದ್ರ ಬಗ್ಗೆ ಹೇಳ್ಬೋದು.
ಹ್ಞೂ ರೀ.
ಬಟ್ ಖಾಲಿ ಡೋಸೇಜ್ ಹಾಕಿದ್ದು ನೆಲಕ್ಕೆ ಅಂತಂದ್ರೆ ನಾನು ನಿಮ್ಗೆ ಹಾಫೇ ಹಾಕೀನಿ.
ಹ್ಞೂ ಓಕೆ.
ಅದಕ್ಕೆ ಎಷ್ಟು ಹಾಕ್ತಿದ್ರು ಕೆಮಿಕಲ್ ಈಗ ಅದಕ್ಕೆ ಕಮ್ಮಿ ಹಾಕೀನಿ.
ಹ್ಞೂ ಕಮ್ಮಿ ಹಾಕಿದ್ರೂ ಇಳುವರಿ ಜಾಸ್ತಿ ಅದ.
ಕಮ್ ಕಮ್ ಹಾಂ ಕಮ್ ಹಾಕಿದ್ಮೇಲೆ ಭೀ ಇಳುವರಿ ಬಂದದ್ರಿ.
ಓಕೆ.
ನೆಕ್ಸ್ಟ್ ಟೈಮ್ ಈಗ ಫುಲ್ ಹಾಕಿ ಕರೆಕ್ಟ್ ಮಾಡಿದ್ವಿ ಅಂದ್ರೆ ಕರೆಕ್ಟ್ ಎಕನಾಮಿಕ್ಸ್ ಬಂದ್ಬಿಡುತ್ತೆ. ಓಕೆ, ಸೋ ಫಾರ್ ನಾರೇ ಪ್ರಾಫಿಟೇಬಲ್ ಇದ್ದೀನಿ. ಅದಕ್ಕೆ ನಂಗೆ ಪ್ರಾಡಕ್ಟ್ ಚಲೋ ಅನ್ಸದ. ಪ್ರಾಡಕ್ಟಿನ ಮೇನ್ ಕ್ವಾಲಿಟೀಸ್ ನನಗೇನು ಚಲೋ ಅನಿಸ್ತು ನಾವು ಅಬ್ಸರ್ವ್ ಮಾಡೀವಿ ಅಂತ ಇದು ಅದ. ಬೇರೆ
ಮತ್ತೇನು ರೈತರಿಗೆ ಏನು ಹೇಳ್ಬೇಕಂತೀರಿ? ಒಂದು ರೈತರಿಗೆ ಹೇಳ್ರಿ, ಒಂದು ನೆಲ ಉಳಿಸೋ ಬಗ್ಗೆ ಹೇಳ್ರಿ ನಾಗರಾಜ್.
ರೈತರಿಗೆ ನಾ
ಯಾಕಂದ್ರೆ ನಿಮ್ಮಂಥ ಓದ್ದವ್ರು ಹೇಳಂದ್ರೆ ಯಾರು ಹೇಳ್ಬೇಕು ಕಡೆಗೆ ಜಗತ್ತಿಗೆ?
ಹಾಂ ರೈತ್ರಿಗೆ ಏನು ಹೇಳ್ಬೇಕಂದ್ರೆ ಕ್ವಿಕ್ ರಿಸಲ್ಟ ನೋಡಬೇಡ್ರಿ, ಪರ್ಫೆಕ್ಷನ್ ನೋಡಬೇಡ್ರಿ, ಸ್ವಲ್ಪ ಪೇಷನ್ಸ್ ತೋರಿ. ಪ್ರಾಡಕ್ಟ್ ಸರಿಯಾಗದ ಇಲ್ಲ ಅಂತ ಸುಮ್ಮನೆ ನನ್ನ ವೀಡಿಯೋ ನೋಡಿ ಬಂದ್ಬೇಡ್ರಿ, ನನ್ನ ಹೊಲಕ್ಕೆ ಬರ್ರಿ, ನೋಡ್ರಿ ನಾ ಮಾಡ್ತೀನಿಲ್ಲ, ನಂಬಲ್ಲ ಅವ ಔಷಧ ಅವ ಇಲ್ಲ, ಅದಕ್ಕೆ ಅಬ್ಸರ್ವ್ ಮಾಡಿರಿ.
ಹ್ಞೂ ರೀ, ಹ್ಞೂ ರೀ,
ನೀವು ಸ್ವತಃ ಬಂದು ನೋಡಿ, ಸ್ವತಃನೇ ಮಲ್ ಬೇಕಾದ್ರೆ ನಿಮ್ಗೆ ಭರೋಸಾ ಇಲ್ಲ ಅಂದ್ರೆ ಒಂದು ಲೈನ ಎರಡು ಲೈನ ಒಂದು ಎಕರೆ ನೀವು ಮಾಡಿ ನೋಡ್ರಿ, ನಿಮ್ಮ ನಿಮ್ಮ ಇಂಡಿವಿಜುವಲ್ ಕೆಪಾಸಿಟಿ ಹಿಸಾಬ್ಸೆ ಕೆಪಾಸಿಟಿ ಹಿಸಾಬ್ಸೆ ಮಾಡಿ ನೋಡ್ರಿ, ನಿಮ್ಮ ರಿಸಲ್ಟ್ ತಿಳಿತದ. ನನಗರ ಪ್ರಾಫಿಟೇಬಲ್ ಅನ್ಸ್ಯದ, ನಾ ಆಚೆಗೆ ಅದು ನಾ ಎಂಡ್ರೋಸ್ ಮಾಡ್ತೀನಿ ಅದಕ್ಕೆ. ಸೊ ನಿಮ್ಗೇನದ ನಿಮ್ಮ ಪರ್ಸ್ನಲ್ ಎಕ್ಸ್ಪೀರಿಯನ್ಸ್ ಮಾಡಿದ್ರೆ ನಿಮ್ಗೆ ಅದ್ರ ಬಗ್ಗೆ ಅರ್ಥ ಆಗ್ತದೆ. ಸೊ ನಮ್ಮ ಎಕ್ಸ್ಪೀರಿಯನ್ಸ್ ನಾ ರೈತರಿಗೆ ಏನಂತೀನಿ, ಯೂಸ್ ಮಾಡಿರಿ, ಆದಷ್ಟು ಅವು ಕೆಮಿಕಲ್ಸ್ಲಿಂದ ದೂರ ಆಗಕ್ಕೆ ಪ್ರಯತ್ನ ಪಡ್ರಿ. ಒಂದೇ ಸರ್ತಿ ನಿಮ್ಗೆ ಆಗೋದಿಲ್ಲ ಅಂದ್ರೆ ಸ್ವಲ್ಪ ಹಂತ ಹಂತವಾಗಿ ಆಗಲಿ, ಬಟ್ ನೀವು ಅದರ್ಲಿಂದ ಜಾಗೃತ ಆಗಿ ಅವಕ್ಕೆ ಅವಾಯ್ಡ್ ಮಾಡಿರಿ. ಸ್ವಲ್ಪ ಸಾಯಿಲ್ ಕಂಡೀಷನ್ ರೀ ಬೇಕಾದಂಗೆ ಇಂಪ್ರೂವ್ ಆಗ್ತದೆ. ನಿಮ್ಮ ಸೂಲ್ ಅನ್ಸ್ತಂದ್ರೆ ಒಂದು ನಾಲ್ಕೇ ಚೀಲ ಒಂದೇ ಲೈನಿಗೆ ಬೋದಿಗೆ ಹಾಕಿ ನೋಡ್ರಿ, ನಿಮ್ಗೆ ಅವಾಗಿಂದ ಅವಾಗೆ ಒಂದು ಟೂ ತ್ರೀ ಮಂತ್ಸ್ನಾಗ ಇದು ಸ್ಲೋ ಆ್ಯಕ್ಟಿಂಗ್ ಇರ್ತದೆ. ಬಟ್ ಟೂ ತ್ರೀ ಮಂತ್ಸ್ನಾಗ ನಿಮ್ಗೆ ನೀವು ಹೇಳ್ತೀರಿ ಹಿಂಗೆ ಕೈ ಹಿಂಗೆ ಹೇಳ್ತೀರಿ, ಏ ಭಾರಿ ಆಗೈತ್ರಿ ಮಣ್ಣು ಅಂತ ಅಂದ್ಬಿಡ್ತೀರಿ ನೀವು. ನಾವೊಂದು ಕಲ್ಲು ಟೈಪ್ ಅದ ರೀ, ಅರ್ಕಣಿ ಟೈಪ್ ಇರ್ತದೆ ರೀ, ಅಂತಲ್ಲಿ ಹಾಕಿ ನೋಡಿ ನಾನು.
ಹ್ಞೂ ರೀ. ಓಹೋ.
ಅಂತಲ್ಲಿ ಭೀ ಏನದ ಬೀಜ ನಾಟಿಗೆ ಆಗ್ಯದ. ನಾ ಅಬ್ಸರ್ವ್ ಎಲ್ಲ ಕಡೆ ನಾ ಸ್ವಲ್ಪ ಎಕ್ಸ್ಪೆರಿಮೆಂಟಲ್ ಪರ್ಸನ್ ಏನ್ರ ನಾ ಮಾಡ್ಕೋತಿರ್ತೀನಿ ಅಲ್ಲಿ ಇಲ್ಲಿ ಇಲ್ಲಿ ಸ್ವಲ್ಪ ಸ್ವಲ್ಪ ಕ್ವಾಂಟಿಟೀಸ್. ಸೊ ನೋಡಿ ನಾ ವರ್ಕ್ ಆಗ್ತದ, ಕರೆಕ್ಟ್ ಅದ, ನಾವು ಡೈರೆಕ್ಷನ್ ಎಕ್ದಮ್ ಕರೆಕ್ಟ್ ಅದ. ನಾವು ಮಾಡೋದ್ರೊಳಗೆ ಜರ ಹಿಂದೆ ಮುಂದೆ ಆತಿರ್ಬೋದು. ಕೆಲವು ಮಂದಿಗೆ ಹದಿನೈದು ದಿವ್ಸನಾಗೆ ರಿಸಲ್ಟ್ ಕಾಣುತ್ತೆ, ಕೆಲವು ಮಂದಿಗೆ ಒಂದು ತಿಂಗಳು ಹೋಗ್ತಿರ್ಬೋದು ಅಷ್ಟೇ. ಬಟ್ ಅದು ಪ್ರಾಡಕ್ಟ್ ಕರೆಕ್ಟ್ ಅದ, ಮಣ್ಣಿನ ಕ್ವಾಲಿಟಿ ಇಂಪ್ರೂವ್ ಆಗ್ತದೆ.
ಮತ್ತು ಬೀಜ ಏನೋ ಜಲ್ದಿ ಬಂದವು ಏನೋ ಅಂದ್ರಿ, ಅದೊಂದು ಪ್ರಶ್ನೆ ಹೇಳ್ದೆ ನಂಗೆ.
ಹಾಂ, ಬೀಜ ನೋಡ್ರಿ, ಯೂಶಲಿ ನಾವು ಏನು ಕೆಮಿಕಲ್ ಪ್ರೊಸೆಸ್ನಾಗ ಮಾಡ್ತಿದ್ದೆವು, ನಾ ಎಕ್ಸ್ಪೆರಿಮೆಂಟಲ್ ಪರ್ಸನ್ ಇದೀನಿ ರೀ. ಒಂದು ನ್ಯಾಚುರಲ್ ಸೀದಾ ಬಿತ್ತಿ ಬಿಡೋದು, ಅದು ಯಾವಾಗ ಬರ್ತದೆ ಅದು ಯಾವಾಗ ಬರ್ತದೆ. ಇನ್ನೊಂದು ಬಿತ್ತೋದು, ಅದಕ್ಕೆ ಯೂರಿಯಾ ಡಿ ಎ ಪಿ ಏನು ಟ್ರೆಡಿಷ್ನಲ್ ಮೆಥಡ್ ಅದ, ಕೆಮಿಕಲ್ ಮೆಥಡ್ ಅದ, ಅದು ಹಾಕೋದು. ಇನ್ನೊಂದು ಏನದ ನೀವು ನಿಮ್ದು ಏನದ ಪ್ರಾಡಕ್ಟ್, ಇವು ಮೂರು ಮಾಡಿ ನೋಡೀನಿ ನಾ. ಮೂರು ಮಾಡಿ ನೋಡಿದಾಗ ಕೆಮಿಕಲ್ ಮೆಥಡ್ನಾಗ ಯೂರಿಯಾ ಡಿ ಎ ಪಿ ಹಾಕಿದಾಗ ಪಟ್ನೆ ಹೊಡಿತಾವ, ಬಟ್ ರೋಗ ಹತ್ತವ, ಡಿಸೀಸ್ಡ್ ಬ ಜಲ್ದಿ ಬರ್ತೀವ್ರಿ.
ಓ ಅದೇ ಏನ್ರಿ ಕಡಿಸಲ್ ನಿಮ್ಗೆ ರೋಗ ಇದ್ದಿದ್ದು ಪ್ರಾಬ್ಲಮ್ ಇದ್ದಿದ್ದು.
ಹಾಂ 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 ಸೊ ಈಗ ನಾವು ಏನರ ಕೇಳಿದ್ರ Urea ಹೆಚ್ಚಿಗೆ ಹಾಕಿರಿ, DAP ಹೆಚ್ಚಿಗೆ ಹಾಕಿರಿ, ಅವೆಲ್ಲ ಮೆಂಟಲ್ ಕ್ಯಾಲ್ಕುಲೇಷನ್ ಆ ಲ್ಯಾಂಡ್ ಹಿಸಾಬ್ಸೆ ಚೇಂಜ್ ಆಗ್ತದೆ. ಈಗ ಎಲ್ಲರೂ ಕಾಮನ್ ಹಾಕ್ಬಿಡ್ತಾರೆ ಕೆಮಿಕಲ್, ಎಲ್ಲ ಲ್ಯಾಂಡಿಗೆ ಎಲ್ಲ ಕೆಮಿಕಲ್ ಬೇಕೇ ಆಗಲ್ಲ.
ಹೌದು. ಹೌದು ಹೌದು
ಓವರ್ ಡೋಸೇಜ್ ಆಗಿದ್ ಭೀ ಗುರ್ತಾಗಲ್ಲ. ನಿಮ್ದ್ರೊಳಗೆ ನಂಗೆ ಏನದ ಸೇಫ್ಟಿ ಅದ, ನನ್ನ ಬೆಳೆಗೆ ಓವರ್ ಡೋಸೇಜ್ ಆಗಲ್ಲ. ಅದು ಎಷ್ಟು ಬೇಕು ಗಿಡ ಹಳ್ಳು ಆರಾಮ್ ತಕೋತ್ ಹೋಗ್ತದ ಅದು ಬೇಕಾದಷ್ಟೇ.
ಹೌದು ಹೌದು ಹೌದು
ನನ್ನ ಲ್ಯಾಂಡ್ ಸೇಫ್ ಆಯಿತು, ನನ್ನ ಗಿಡ ಭೀ ಸೇಫ್ ಆಯಿತು. ನಂಗೆ ಸ್ಲೋ ಬರಲ್ಲ ಔಟ್ಪುಟ್, ಬಟ್ ಕಂಪಲ್ಸರಿ ಬರ್ಬೇಕು ಔಟ್ಪುಟ್.
ಹ್ಞೂ ಅದು Assured output.
That is my point. ಹಾಂ, ನಂಗೆ ಬರ್ ಹಳ್ಳು ಬರ್ಕೋತಿರ್ಲಿ. ಒಂದು ನೀರು ಉಳಿಲಿಕತ್ತದ, ಸಾಯಿಲ್ ಇಂಪ್ರೂವ್ಮೆಂಟ್ ಆಗ್ಲಿತ್ತದ, ಪ್ಲಾಂಟ್ ಪ್ರೊಟೆಕ್ಷನ್ ಆಗ್ಲಿಕತ್ತದ. ಮತ್ತು ನಾ ಇದಕ್ಕೆ ಇದಕ್ಕೆ ಯೂಸ್ ಮಾಡ್ಬಾರ್ದು, ನಂಗೆ ಹೊಂಟದ. ನಾ ಕೆಮಿಕಲ್ದ ಸ್ವಲ್ಪ ಎಕ್ಸ್ಟ್ರಾ ಹೋದ್ರೆ ಭೀ ರೊಕ್ಕ ನಾ ತೋತೀನಿ ಇದು, ಯಾಕಂದ್ರೆ ನನಗೆ ಏನ ಬರ್ತದೆ ಇದು ಕಮ್ಮಿ ಅದ ರೀ, ಬಟ್ ಹೆಚ್ಚು ಹೋಯ್ತಂದ್ರೆ ಭೀ ನಾ ತೋತೀನಿ ಮುಂದೆ ಹಂಗ.
ಇಲ್ರಿ, ಖರ್ಚು ಕಮ್ಮಿ ಅದ ರೀ ಅಪ್ಪ ನಮ್ಮದು. ಓ, ಅಂದ್ರೆ ಆಟ ಮನಸ್ಸು ಗಟ್ಟಿ ಆಗ್ಯದ ನಿಮ್ದು ರೀ.
ಹಾಂ, ಯಾಕಂದ್ರೆ ನನ್ಗೆ ರಿಸಲ್ಟ್ ಹೊಂಟದ್ರ ಅದ್ರಲ್ಲಿಂದ, ಸಮಸ್ಯೆ ಇಲ್ಲ ನನಗೆ, ರಿಸಲ್ಟ್ ನನಗೆ ಹೊಂಟದ ಅದ್ರಲ್ಲಿ.
ಹ್ಞೂ ರೀ
ಸೊ ಕೆಮಿಕಲಿಗೆ ಕಂಪೇರ್ ಮಾಡಿದ್ರೆ ಇದು ಭಾಳ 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 ಕಮ್ಮಿ ಅದ ರೀ ಓವರ್ ಆಲ್. ಅವ್ರು ಸ್ಟಾರ್ಟಿಂಗ್ ಒಂದಿಷ್ಟು ಕಮ್ಮಿ ಮಾಡ್ತಾರೆ ಅಷ್ಟೇ, ಆಮೇಲೆ ಮುಂದೆ ಬೆಳೆನ ಈ ರೋಗಿಗೆ ಇದು ಹೊಡೀರಿ, ಆ ರೋಗಿಗೆ ಅದು ಹೊಡೀರಿ ಅಂತ ಅಲ್ಲಿ ಭಾಳ ಖರ್ಚು ಮಾಡ್ತದೆ. ಇದ್ರೊಳಗೆ ಮುಂದೆ ಖರ್ಚೆ ಏನೂ ಇಲ್ಲ ರೀ. ಸ್ಟಾರ್ಟಿಂಗ್ ಏನು ಮಾಡಿ ಹಾಕ್ತೀವಿ ಖರ್ಚು ಅಟ್ಟೆ ಖರೆ, ಆಮೇಲೆ ಸುಮ್ಮನೆ ನೇಮಕ್ಕೆ ಏನು ಮಾಡೋದು ಅಷ್ಟೇ ಮಾಡ್ಕೋತ ಹೋಗೋದಿರ್ತದೆ. ಸೊ ಇಲ್ಲಿ ನಮ್ಗೆ ಪ್ರಾಫಿಟೇಬಲ್ ಅದ. ಅದೇನು ನಾಟಿಗೆ ಏನದ Khuba Soil ಕಂಡೀಷ್ನರ್ದು ಲ್ಯಾಂಡ್ ಎಲ್ಲಿ ಹಾಕಿದ್ನ ಉದ್ದಿಗೆ ಹಾಕಿದ್ರ ಅದನ್ನ ಮತ್ತು ಮಳೆಗಾಲನ್ಯಾಗ ಅದೇ ಜಾಗಕ್ಕೆ ಈಗ ಕಬ್ಬು ಬೆಳೆದೀನಿ.
ಹ್ಞೂ ರೀ ಹ್ಞೂ ಹ್ಞೂ ರೀ ಹ್ಞೂ ರೀ.
ಆ ನಾಟಿಗೆ ಅಂದ್ರೆ ಈಗ ಎಂಟನೇ ದಿನಕ್ಕೆ ನಾಟಿಗೆ ಕಾಣ್ಲಕತ್ತಾವ ನನಗೆ.
ಕೆಮಿಕಲ್ ಹಾಕಿದ್ರೆ ಎಷ್ಟು ದಿವ್ಸ ತಗೋತಾರೆ?
ಕೆಮಿಕಲ್ ಆದ್ರೆ ಹತ್ತಿಲ್ಲ ಹದಿನೈದು ದಿವ್ಸ ಬೇಕು ರೀ.
ಓಹೋ, ಅಂದ್ರೆ ಆ ನಾಟಿಗೆನೂ ಜಲ್ದಿ ಎಳ್ಳತ್ತದ.
ನಾಟಿಗೆ ಜಲ್ದಿನೇ ಹೇಳ್ತೀರಿ, ಫೋರ್ ಫೈವ್ ಡೇಸ್ನಾಗ ಹಿಂಗೆ ನೆಲ ಕೆದ್ರ ನೋಡಿದ್ರೆ ಫೋರ್ ಫೈವ್ ಡೇಸ್ನಾಗ ಕಾಣ್ತದ. ಬಟ್ ನಾರ್ಮಲಿ ನಾವು ಬಿಟ್ಟೇವಿ ನಾಟಿಗೆ ಹೇಳ್ಬೇಕು ಅದ್ರ ಅದ್ರ ಲೆವೆಲ್ಗೆ ಅಂದ್ರೆ ಭೀ ನಮ್ಗೆ ಸೆವೆಂತ್ ಏಯ್ತ್ ಡೇಗೆ ಏನವ ರೀ ನಾಟಿಗೆ ಕಾಣ್ಲಿಕತ್ತೀವಿ. ಈಗ ನಂದು ಟಿ ಸಿ ಸುಟ್ಟದ, ನೀರಿಲ್ಲ ಅಂತ ಸುಮ್ಮ ಕೂತಿದ್ದೀನಿ. ಇಲ್ಲಾಂದ್ರೆ ನನ್ನ ಹಿಸಾಬ್ಸೆ ಅದು ಟೆಂತ್ ಇಲ್ಲ ಇಲೆವೆಂತ್ ಡೇಗೆ ಏನದ ಪೂರಾ ಸಾಲು ಹರಿದು ನಾಟಿಗೆ ಕಾಣಬೇಕು. ಪ್ರಾಡಕ್ಟ್ರೇ ನನಗೆ ಸರಿಯಾಗಿ ಅನ್ಸತ್ತೆ.
ನಾಗರಾಜ್ ಅವರೇ, ಇದು ನಿಮ್ಗೆ ನೀವೇ ನೀರಿಂದ ಹೇಳಿದ್ರಿ ನಾಗರಾಜ್ ಅವರೇ, ಯಾವ್ದು ರೀ ನೀರು ಕಮ್ಮಿ ಹತ್ತದ ಅಂತ ಹೇಳಿ ಒಂದು.
ಹಾಂ,
ಎರಡನೇದು ಏನೈತ್ರಿ, ಈಗ ಕಡಿ ವರ್ಷ ನೀವು ನಮ್ಮ ಭರೋಸೆ ಮ್ಯಾಗ ಮಾಡಿದ್ರಿ, ಈಗರೇ ನೀವು ಸ್ವಂತ ಭರೋಸೆ ಅದಂತ ಹೇಳಿದ್ರಿ.
ಹೌದು
ಎರಡನೇ ಪಾಯಿಂಟ್ ಏನಂದ್ರೆ, ನಾ ಹತ್ತು ಹೇಳಿದ್ರೆ ಹನ್ನೆರಡು ಹಾಕ್ತೀನಿ ಅಂದ ಮಾತು ಅಂದ್ರೆ ನೀವು ಚೀಲ ಇರಲಿ.
ಹೌದು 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 ಹಾಂ
ನಿಮ್ಗೆ ಇನ್ನೊಂದು ಹೇಳ್ತೀನಿ ರೀ, ಈ ಕಡಿ ವರ್ಷ ನೀವು ನಿಮ್ಮ ಹೊಲ ತಯಾರು ಮಾಡಿದಾಗ ನೀವು ಫಸ್ಟ್ ಟೈಮ್ ಕಮ್ಮಿ ಕೊಟ್ಟಿರೋ ಹೆಚ್ಚು ಕೊಟ್ಟಿರೋ ಅದು ಬಾಜು ಇಡ್ರಿ.
ಹ್ಞೂ
ಆದರೆ ಈಗ ನಿಮ್ದು ಆಲ್ರೆಡಿ ನಿಮ್ಮ ಹೊಲದಾಗ ಏನದ ರೀ, ಸಾವಯವೀಗ ಟೋಟಲ್ ಬೀಜ ಬಿತ್ತತ್ರಿ.
ಹೌದು
ಈಗ ನಿಮ್ಗೆ ಈಗ ನನ್ನ ರಿಸಲ್ಟ ಕಡಿ ವರ್ಷ ನಿಮ್ಗೇನು ಒಂದು ತಿಂಗಳದಾಗ ಟೈಮ್ ತಗೊಂತು, ಆ ಟೈಮ್ ತಗೊಳಲ್ರಿ.
ಹ್ಞೂ
ಈಗ ನಿಮ್ಗೆ ಹತ್ತು ದಿವಸ ಹದಿನೈದು ದಿವಸದಾಗೆ ನಿಮ್ಗೆ ಈ ಸಲ ರಿಸಲ್ಟ್ ಸಿಗ್ಲಕ್ಕೆ ಸ್ಟಾರ್ಟ್ ಆಗ್ತದೆ.
ಹಾಂ ಓಕೆ ಹಾಂ ಹಾಂ ಹಾಂ
ಅಂದ್ರೆ ಹೆಚ್ಚು ಕಡಿಮೆ DAP Urea ಕೊಟ್ಟಿದ್ದೇನು ರಿಸಲ್ಟ್ ನಿಮ್ಗೆ ನೋಡ್ತಿರೋ ಅದ್ರ ಸನಿ ಸನಿ ಹೋಗ್ಬಿಡ್ತದೆ.
ಹಾಂ
ಯಾಕಂದ್ರೆ ನಿಮ್ದು ಇದು ಎರಡನೇ ವರ್ಷ ನಿಮ್ಮದು ಸಾವಯವದಾಗ ಬಂದ್ಬಿಟ್ಟಿರಿ.
ಬಂದ್ಬಿಟ್ಟು ಹಾಂ
ಎರಿಗಳು ಹೆಂಗವ್ರಿ ನಾಗರಾಜ್ ಅವರೇ?
ಎರೆಹುಳ ಅವ ನಿಮ್ಮದು ಅದು ಗೋಕೃಪಾ ಅಮೃತ ಅಂತ ಕೊಟ್ಟಿದ್ರಲ್ಲ, ಅಲ್ಲಿ ಹಾಕಿದ ಅದು ಯಾವ ಲೈನಿಗೆ ಹಾಕಿರ್ತೀನಿ ರೀ ಆ ಲೈನಿಗೆ ಹೆಚ್ಚಿಗಿರ್ತದೆ.
ಹ್ಞೂ ಹ್ಞೂ ರೀ. ಇನ್ನು ಜಾಸ್ತಿ ಹಾಕೋತ ಹೋಗ್ತಾವ್ರಿ ನಾಗರಾಜ್ ಅವ್ರು, ಇನ್ನೂ ಜಾಸ್ತಿ ಹಾಕೋತ ಹೋಗ್ತಾವೆ, ನೋಡ್ಕೋತ ಹೋಗ್ರಿ ನೀವು.
ಈಗ ಜಸ್ಟ್ ಹಾಕೋತ ಹೋಗಿ. ಹಾಂ
ಯಾಕಂದ್ರೆ ಟ್ರಾನ್ಸಿಷನ್ ಪೀರಿಯಡ್ ಅಂತಾರೆ, ಅಂದ್ರೆ ಕೆಮಿಕಲ್ಲಿಂದ ನೀವು ಸಾವಯವಕ್ಕೆ ಬರೋ ಟೈಮಿಗೆ ಅವಕ್ಕೆ ಮನಿ ಮಾಡ್ಲಕ್ಕೂ ಜಾಗ ಇರಲ್ಲ ಪಾಪ ಅವಕ್ಕೆ.
ಹಾಂ ಜಾಗ ಹೌದು
ಅವು ಹಿಂಗಾಗಿ ಅವು ಉಳಿಲಕ್ಕ ಕಠಿಣ ಇರ್ತದ್ರಿ.
ಹ್ಞೂ.
ಈಗ ನೀವು ಸಾವಯವದಾಗ ಇದ್ದಿದ್ದಕ್ಕೆ ಇನ್ನು ಇನ್ನು ಮುಂದೆ ಇನ್ನು ನೀವು ನೋಡ್ರಿ, ನೀವು ಎಲ್ಲಿ ನೋಡೋದಲ್ಲಿ ಎರೆಹುಳ ನಿಮ್ಮಲ್ಲಿ ಕಾಣಿಸ್ತಾವ್ರಿ.
ಕಾಣ್ ಹ್ಞೂ.
ನೆಕ್ಸ್ಟ್ ಹೊಲಕ್ಕೆ ಹೋದಾಗ ಮಾಡಿದಾಗ ಒಂದಿಷ್ಟು ವಿಡಿಯೋ ಅಂಥವು ನಿಮ್ಮ ಕಣ್ಣಿಗೆ ಬಿದ್ದರೆ ಒಂದಿಷ್ಟು ವಿಡಿಯೋ ಮಾಡಿ ನನಗೆ ಹಾಕ್ರಿ ನಾಗರಾಜ್ ಅವರೇ.
ಹ್ಞೂ. ಒಳ್ಳೇದು. ಹಾಂ ಹಾಂ.
ಒಂದಿಷ್ಟು ರೈತರು ಫೋನ್ ಮಾಡ್ತಾರೆ ರೀ, ಅವ್ರು ನಿಮ್ಮ ಹೊಲಕ್ಕೆ ಬೇಕಾದ್ರೆ ಬ- ಬಾ ಅಂತೀರಿ, ಹಾಂ, ಕಳಿಸ್ತೀನಿ, ನಿಮ್ಮ ನಂಬರ್ ಹಾಕ್ತೀನಿ ರೀ.
ಹಾಂ. ಕಳಿಸ್ರಲ್ಲ, ಹಾಂ, ಕಳ್ಸಿ. ಹಾಕಿ.
ಹಾಂ, ನಿಮ್ಮ ಹಳೆ ವಿಡಿಯೋನು ಇದಕ್ಕೆ ಕನೆಕ್ಟ್ ಮಾಡಿ ಹಾಕ್ತೀನಿ ರೀ.
ಒಳ್ಳೆ
ಮೊದಲು ಅಂದ್ರೆ ತೋರಿಸಿದ್ದು ವಿಡಿಯೋನು ಹಾಕ್ತೀನಿ.
ಒಳ್ಳೆ
ಯಾರು ರೈತರು ಹೊಲಕ್ಕೆ ಬಂದ್ರೆ ಹೇಳ್ಕೊಡ್ರಿ ನಾಗರಾಜ್ ಅವರೇ.
ಒಳ್ಳೆ ಒಳ್ಳೆ.
ನಿಮ್ಮಂಥ ಯಂಗ್ಸ್ಟರ್ಸು ಸಾವಯವಕ್ಕೆ ಬರ್ರಿ, ನೆಲ ಉಳಿಸ್ರಿ, ನಮ್ಮ ಮಂದಿಗೆ ಚಲೋ ಊಟ ಮಾಡಿಸ್ರಿ, ಯಾರು ಉಂಡೋರಿಗೂ ಚಲೋ ಆಗಲಿ, ನಿಮಗೂ ಚಲೋ ಆಗಲಿ ಅಂತಂದು ಎರಡು ಮಾತು ಹೇಳಿ ನಾನು ಇದು ವಿಡಿಯೋ ಮುಗಿಸ್ತೀನಿ ರೀ.
ಹ್ಞೂ. ಹೌದು ಹೌದು.
ತಾವು ಇಲ್ಲಿ ಬಂದಿದ್ದಕ್ಕೆ ಭಾಳ ಖುಷಿ ಆಯಿತು.
Thanks.
ನಮಸ್ಕಾರ ರೀ ಅಪ್ಪ, ನಮಸ್ಕಾರ.
ನಮಸ್ತೆ. ನಾಗರಾಜ್ ಬೋಳಶೆಟ್ಟಿ ಅಂತ, ಫರ್ತಾಬಾದ. ಇದು ನಂದು ಹೋದ ನವೆಂಬರಿಗೆ ಶುಗರ್ ಕೇನ್ ಪ್ಲಾಂಟೇಶನ್ ಆಗಿತ್ತು. Khuba Soil Conditioner ಹಾಕಿದ್ದೀವಿ. ಅವ್ರು ಎಷ್ಟು ಡೋಸ್ ಅಂದ್ರೆ ಅರ್ಧ ಡೋಸೇ ಹಾಕಿದ್ದೀವಿ, ಬಟ್ ಅಂದ್ರೆ ಭೀ ಔಟ್ಪುಟ್ ಸೂಪರ್ ಬಂದಿದೆ. ಮೂವತ್ತು ಗಣಕಿ ತಳಗ ಒಂದು ಭೀ ಕಬ್ಬಿಲ್ಲ ನಾನು. ಓಕೆ, ನೀವು ನೋಡ್ಬೋದು ಇದು ಇದೇನಾಗಿದೆ, ಎಲ್ಲರ್ಕ ಸಣ್ಣ ಲೀಸ್ಟ್ ಇದೆ ಇದೆ ಒಳಗಡೆ ಇನ್ನ ಭಾಳ ದಮ್ಮಂದಿದೆ, ಇನ್ನ ಭಾಳ ಉದ್ದಂದಿದೆ. ಸೊ ನಾ ಎಲ್ಲರಿಗೆ ಹೇಳ್ತೀನಿ, Khuba Soil Conditioner ಯೂಸ್ ಮಾಡ್ರಿ. ನೆಲದ ಫಲವತ್ತತೆ ಭೀ ಉಳಿತದ, ಮತ್ತೆ ಇದೇನು ಜಮೀನಿದೆ ಎಲ್ಲ ಮೃದುವಾಗಿದೆ, ಟೈಪ್ ಆಗಿದೆ, ಸಾಫ್ಟ್ ಆಗಿದೆ ಸಾಯಿಲ್. ಸೊ ಇದು ಯೂಸ್ ಮಾಡ್ರಿ, ಚಲೋ ರಿಸಲ್ಟ್ ಅದ. ಇದು ನಾ ರೈತರಿಗೆ ಭಾಳಷ್ಟು ಮಂದಿ ಕೊಟ್ಟಿದ್ದೀನಿ, ಎಲ್ಲೆಲ್ಲಿ ಕೊಟ್ಟಿದ್ದೀನಿ. ಹತ್ತು ದಿನದಲ್ಲಿ, ಏಳು ದಿನ ಹಿಡಿದು ಹತ್ತು ದಿನದಲ್ಲೇ ಕಣ್ಣು ಏನದ ಮೊಳಕೆ ಹೊಡೆದು ಹೊರಗೆ ಹೊಂಟಿದ್ದಾವೆ. ಫಸ್ಟ್ ಕ್ಲಾಸ್ ಪ್ರಾಡಕ್ಟ್ ಅದ. ನೀವು Khuba Soil Conditioner ಉಪಯೋಗಿಸ್ರಿ. ಸೂಪರ್ ಡಾರ್ಕ್ ಗ್ರೀನ್, ಒಳ್ಳೆ ಹಸಿರು ಎಲೆಗಳು. Khuba Soil Conditioner ಹಾಕಿದ ಮೇಲೆ ಮತ್ತೇನೂ ಹಾಕಿಲ್ಲ, ಏನೂ ಸ್ಪ್ರೇ ಮಾಡಿಲ್ಲ ಇನ್ನೂವರೆಗೂ. ಗೋಕೃಪಾ ಅಮೃತ್ ಎರಡು ಬ್ಯಾರಲ್ ಕುಟ್ಟಿದೆ. ಓಕೆ, ಇಲ್ಲಿ ನೋಡ್ರಿ ಕ್ವಾಲಿಟಿ, ಕಬ್ಬಿಂದು ಕ್ವಾಲಿಟಿ ನೋಡಿ. ಗಣಕಿ ಆಲ್ಮೋಸ್ಟ್ ಕೈ ಅಟ್ಟಿದೆ ಹೀಗೆ ಸಣ್ಣದಿದ್ದಾಗೆ, ಹೌದಾ? ಈಗ ಮಳೆ ಎಲ್ಲ ಸರಿಯಾಗಿ ಬಂತಂದ್ರೆ ಇದರ ಡಬಲ್ ಸೈಜ್ ಬರುತ್ತೆ. Good quality, no disease, dark green ಎಲೆಗಳು.
ಭಾರತದ ನೆಲ ನನ್ನ ತಾಯಿ ಭೂದೇವಿ, ನಿನ್ನ ಪ್ರಾರ್ಥಿಸುತ್ತೇವೆ. ನಿನ್ನ ಮಡಿಲಲ್ಲಿ ಜೀವನದ ಬೀಜ ಬಿತ್ತುತ್ತೇವೆ. ನಿನ್ನ ಮಣ್ಣಿನಲ್ಲಿ ನಮ್ಮ ಜೀವನ ನೆಲೆಸಿದೆ. ನಿನ್ನ ಕಾಪಾಡಿದರೆ ನಮಗಾಗಿ ಆರೋಗ್ಯಕರ ಆಹಾರ ಬೆಳೆ. ನಾವು ಸಾವಯವ ಕೃಷಿಕರು, ಸಾವಯವ ನಮ್ಮ ಪ್ರಾರ್ಥನೆ. ನಮ್ಮ ಸಂಪ್ರದಾಯವನ್ನು ಮರೆತಿಲ್ಲ, ನಮ್ಮ ಭೂತಾಯಿ ಮರೆತಿಲ್ಲ.
Khuba Soil Conditioner ಎಲ್ಲ ಲಘು ಮತ್ತು ಸೂಕ್ಷ್ಮ ಪೋಷಕಾಂಶಗಳೊಂದಿಗೆ ಬಲವರ್ಧಿತವಾಗಿರುವ ಏಕೈಕ ಗೊಬ್ಬರ. ಸಸ್ಯದ ಅವಶ್ಯಕತೆಗಳಿಗೆ ಅನುಗುಣವಾಗಿ ಪೋಷಕಾಂಶಗಳನ್ನು ನೀಡುತ್ತದೆ. ವಿಸ್ತೃತ ಜೀವಿತಾವಧಿ ಹೊಂದಿದೆ. ತೇವಾಂಶವನ್ನು ಸಂಗ್ರಹಿಸಿ ನೀರಿನ ಕೊರತೆಯಲ್ಲಿಯೂ ತಾಪಮಾನ ಹೆಚ್ಚಾದರೂ ಹಸಿರು ಬೆಳೆಯ ಚೈತನ್ಯವನ್ನು ನೀಡುವ ಜೀವಧಾರೆ. ಈ ಗೊಬ್ಬರವು ಎಲೆಗಳು ಬೇರುಗಳ ನೇರ ಸಂಪರ್ಕಕ್ಕೆ ಬಂದರೂ, ಗೊಬ್ಬರ ಹಾಕಿದ ನಂತರ ನೀರು ಹಾಕುವುದು ತಡವಾದರೂ ಸಸ್ಯಗಳಿಗೆ ಯಾವುದೇ ಹಾನಿಕಾರಕ ಪರಿಣಾಮಗಳಿಲ್ಲ. ಆರೋಗ್ಯಕರ ಮಣ್ಣು ಆರೋಗ್ಯಕರ ಸಸ್ಯದ ಆಧಾರವಾಗಿದೆ. ಆರೋಗ್ಯಕರ ಮಣ್ಣು ಆರೋಗ್ಯಕರ ಸಸ್ಯದ ಆಧಾರವಾಗಿದೆ. ಆರೋಗ್ಯಕರ ಸಸ್ಯವು ಹವಾಮಾನ ಬದಲಾವಣೆಗಳು, ಕೀಟಗಳು ಮತ್ತು ರೋಗಗಳ ಸಂದರ್ಭದಲ್ಲಿ ತನ್ನನ್ನು ತಾನೇ ರಕ್ಷಿಸಿಕೊಳ್ಳುವ ಸಾಮರ್ಥ್ಯವನ್ನು ಹೊಂದಿದೆ. Khuba Soil Conditioner ಯಾವುದೇ ಮಣ್ಣು, ನೀರು ಅಥವಾ ಹವಾಮಾನಕ್ಕೆ ಸೂಕ್ತ. ಎಲ್ಲ ಬೆಳೆಗಳಿಗೆ ವೆಚ್ಚ ಪರಿಣಾಮಕಾರಿ ಸಾವಯವ ಕೃಷಿ. ಬೇರೆ ಯಾವುದೇ ಗೊಬ್ಬರ ಬೇಕಿಲ್ಲ. Khuba Soil ಬೂಸ್ಟರ್ ಬೀಜ ಸಂಸ್ಕರಣೆ, ಬೇರುಗಳ ಸುರಕ್ಷತೆ ಮತ್ತು ಬೆಳವಣಿಗೆಗೆ. ಖೂಬಾ ಮೋಟರ್ ಕಡಿಮೆ ಬೆಳಕಿನಲ್ಲಿ ಉಳಿಯುತ್ತೆ, ಬೆಳೆ ಬೆಳವಣಿಗೆಯ ಸಹಕಾರ. ಹೂ ಬಿಡುವಿಕೆ, ಹೂ ಮತ್ತು ಹಣ್ಣು ಇಳುವರಿಯನ್ನು ಹೆಚ್ಚಿಸಲು.
ನ್ಯಾಚುರಲ್ ಹಾರ್ಟಿಕಲ್ಚರ್ ಆಯಿಲ್ ನಮ್ಮ ಭೂತಾಯಿಗೆ ವಿಷವಲ್ಲ, ಗಿಡಮರಗಳಿಗೆ ಅಥವಾ ಅದರ ಹಣ್ಣುಗಳಿಗೆ ಎಂದಿಗೂ ವಿಷವಲ್ಲ. ನೈಸರ್ಗಿಕ ಕೀಟರೋಗ ತಡೆಗಟ್ಟುವ ಸಹಾಯಕ. ಇದಕ್ಕೆ ಜೊತೆಯಾಗಿ ಕೀಟರೋಗ ತಡೆಯಲು ಒಡನಾಡಿ ಸಸ್ಯಗಳನ್ನು ಬಳಸಿ.
ಈ ಪರಿಸರ ನಮ್ಮ ಸ್ನೇಹಿತ, ನಮ್ಮ ಪೂರ್ವಜರ ಬುದ್ಧಿವಂತಿಕೆ. ಪರಿಸರ ಸ್ನೇಹಿಯಾಗಿರುವುದು ಎಂದರೆ ನಿಮ್ಮ ಪ್ರಯೋಜನಕ್ಕಾಗಿ ಪ್ರಕೃತಿಯನ್ನು ಬಳಸುವುದು, ಹಾಗೆಯೇ ಕೃಷಿ ವೆಚ್ಚವನ್ನು ಕಡಿಮೆ ಮಾಡುವುದು. ಆರೋಗ್ಯಕರ ಪೌಷ್ಟಿಕ ಆಹಾರವನ್ನು ಒದಗಿಸಿ ಅನ್ನದಾತ ಎಂಬ ಹೆಸರನ್ನು ಶ್ರೀಮಂತಗೊಳಿಸಿ. ಭೂದೇವಿ ಮಡಿಲಲ್ಲಿ ಭಾರತವು ಜಗತ್ತಿಗೆ ಆದರ್ಶವಾಗಲಿ. ಭೂದೇವಿಯ ಮಡಿಲಲ್ಲಿ ಸಾವಯವ ಕೃಷಿಯ ಪರಂಪರೆಯ ಬೆಳೆಯಲಿ.
ನಮ್ಮ ಮಕ್ಕಳ ಭವಿಷ್ಯಕ್ಕಾಗಿ ಆರೋಗ್ಯಕರ ಮಣ್ಣು ಉಳಿಯಲಿ, ಆರೋಗ್ಯಕರ ಆಹಾರ ಬೆಳೆಯಲಿ.